Siddaramaiah ರಾಜೀನಾಮೆ ಕೊಡಬೇಕು, ಮೂಡ ಹಗರಣದ ರೂವಾರಿ siddaramaiah ಅಧಿಕಾರದಿಂದ ಕೆಳಗಿಳಿಬೇಕು ಅನ್ನೋದು ಬಿಜೆಪಿ ನಾಯಕರ ಒತ್ತಾಸೆ. ಅದಕ್ಕೆ ಜೆ ಡಿ ಎಸ್ ಅವ್ರನ್ನ ಕರ್ಕೊಂಡು ಮೈಸೂರು ಚಲೋ ಮಾಡಕ್ಕೆ ಪಾದಯಾತ್ರೆ ಹೊರಟಿದ್ರು. ಎಲ್ಲವೂ ಚೆನ್ನಾಗಿತ್ತು, ಕುಮಾರಸ್ವಾಮಿ ಕೂಡ ಕೈ ಜೋಡಿಸಿದ್ರು, ನಾವು ಪಾದಯಾತ್ರೆಗೆ ಬರ್ತೀವಿ ಅಂತ. ಆದರೆ ನಿನ್ನೆ ದಿಢೀರ್ನೆ ಮಾತಾಡೇ ಇಲ್ಲ ಇಲ್ಲ, ನಮ್ಮ ಕುಟುಂಬವನ್ನ ಹಾಳು ಮಾಡಲು ನಿಂತ ಪ್ರೀತಮ್ ಗೌಡ ಇರೋ ಕಡೆ ಹೋಗ್ಬೇಕಾ, ಪೆಂಡ್ರೆ ವಂಚಿತ ಪ್ರೀತಮ್ ಗೌಡ ನೇತೃತ್ವದಲ್ಲಿ ಪಾದಯಾತ್ರೆ ಆಗ್ಬೇಕಾ, ಬಿಜೆಪಿಯವರು ನಮ್ಮನ್ನು ಸರಿಯಾಗಿ ನಡ್ಸ್ಕೊತಾ ಇಲ್ಲ ಅಂತ ಹೇಳಿದರು. ಇಡೀ ದೇಶಾದ್ಯಂತ ಸುದ್ದಿ ಆಗಿತ್ತು ಎನ್ ಡಿ ಎ ಇಂದ ಜೆ ಡಿ ಎಸ್ ಹೊರ ಹೋಗುತ್ತೆ ಅಂತ. ಇದಾದ್ಮೇಲೆ ವಿಜಯೇಂದ್ರ ಅವರು, ರಾಧಾಮೋಹನ್ ದಾಸ್ ಯಾರು ಬಿಜೆಪಿ ಇನ್ಚಾರ್ಜ್ ಇದ್ದಾರೆ ಅವರು, ಜೆ ಪಿ ನಡ್ಡಾ ಎಲ್ಲ ಎಲ್ಲ ಸೇರಿಕೊಂಡು ಕುಮಾರಸ್ವಾಮಿ ಕನ್ವಿನ್ಸ್ ಮಾಡಿ ಈಗ ಕುಮಾರಸ್ವಾಮಿ ಅವರೇ ಈ ಒಂದಕ್ಕೆ ಇದಕ್ಕೆ ಪಾದಯಾತ್ರೆಗೆ ಚಾಲನೆ ಕೊಡ್ತಾರೆ, ಭಾಗಿಯಾಗ್ತೀವಿ ಅಂತ ಹೇಳಿದ್ದಾರೆ. ಟ್ವೆಂಟಿ ಫೋರ್ ಅವರ್ಲಿ ಉಲ್ಟಾ ಪಲ್ಟಾ ಕತೆ. ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಮುಗಿದೋಯ್ತು, ಭಿನ್ನಮತ ಅನ್ನೋ ಚರ್ಚೆಯ ನಡುವೆ ಭಿನ್ನಮತ ಇದೆ, ಇಲ್ಲದೆ ಹೇಳೋರೇನು ಸುಮ್ ಸುಮ್ಮನೆ ಹೇಳಿಲ್ಲ. ಮತ್ತೆ ರಾಜಿ ಸಂಧಾನ ಮಾಡ್ಕೊಂಡಿದ್ದಾರೆ. ಏನ್ ಕತೆ ಇಷ್ಟೆಲ್ಲದರ ನಡುವೆ ಈಗ ಒಂದು ಇದಾಗಿದೆ ಅಂತೆ, ಒಂದು ಕಂಡೀಷನ್ ಆಗಿದೆಯಂತೆ, ಪ್ರೀತಮ್ ಗೌಡ ಯಾವುದೇ ಕಾರಣಕ್ಕೂ ಈ ಇವೆಂಟ್ ಲೀಡ್ ಮಾಡಂಗಿಲ್ಲ ಅಂತ. ಅದಕ್ಕೆ ಹೈಕಮಾಂಡ್ ಒಪ್ಪರೋದು. ಪ್ರೀತಮ್ ಗೌಡಗಿಂತ ಕುಮಾರಸ್ವಾಮಿ ನಮಗೆ ಬೇಕು ಅನ್ನೋ ದಾಟಿಯಲ್ಲಿ ಹೈಕಮಾಂಡ್ ಇದೀಗ ಒಪ್ಕೊಂಡಿದ್ದಾರೆ. ಆಮೇಲೆ ಕುಮಾರಸ್ವಾಮಿ ನಮ್ಮ ಪ್ರೀತಮ್ ಗೌಡ ಮ್ಯಾಟರ್ ಅಷ್ಟೇ ಅಲ್ಲ, ಇದು ಬಿಜೆಪಿ ಪಾದಯಾತ್ರೆ ಅಂತ ಬಿಂಬಿಸೋ ಕೊಟ್ಟಿದ್ರು, ಆ ಕಾರಣಕ್ಕೆ ಹಿಂದೆ ಹೋಗಿದ್ವಿ ಅವು ಇವು ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಈಗ ಹಳೆ ಮೈಸೂರು ಭಾಗದಲ್ಲಿ ನಮ್ಮ ಪ್ರಾಬಲ್ಯ ಇದೆ, ಬಿಜೆಪಿದು ಏನೂ ಇಲ್ಲ, ಬಟ್ ನಮ್ಮನ್ನು ಬಿಟ್ಟು ಮಾಡಕ್ಕೆ ಹೋದ್ರೆ ಹೆಂಗೆ ಅನ್ನೋದೆಲ್ಲ ಆಗಿ ಈಗ ಹಂಗೋ ಹಿಂಗೋ ಒಪ್ಕೊಂಡವ್ರೆ. ಒಂಥರ ಈ ಗಂಡ ಹೆಂಡತಿ ಜಗಳ ಇದ್ದಂಗೆ ಆಗ್ಬಿಟ್ಟೈತೆ ಜೆ ಡಿ ಎಸ್ದು ಬಿ ಜೆ ಪಿದು. ಬೆಳಗ್ಗೆ ಕಿತ್ತಾಡೋದು, ರಾತ್ರಿ ಒಂದಾಗೋದು, ಹಾಂ ಕಟ್ಕೊಳ್ಳಂಗಿಲ್ಲ ಬಿಡಂಗಿಲ್ಲ ಅನ್ನೋ ಸನ್ನಿವೇಶ ಒಂದೊಂದು ಸಾರಿ. ಕುಮಾರಸ್ವಾಮಿ ಅವರು ಒಂದಷ್ಟು ಗೊಂದಲವನ್ನು ಅನುಭವಿಸಿದ್ರು, ಹಾಗಾಗಿ ಒಂದಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ರು. ಈಗಲೂ ಕ್ಲಾರಿಟಿ ಇದೆ ಅಂತ ಅನ್ಕೊಳ್ಳಂಗಿಲ್ಲ. ಪಾದಯಾತ್ರೆ ಮುಗಿದು ಪ್ರಾಸಿಕ್ಯೂಷನ್ಗೆ ಏನಾರ ಮಧ್ಯೆ ಅವಕಾಶ ಅನುಮತಿ ಕೊಟ್ಟರೆ ರಾಜ್ಯಪಾಲರು siddaramaiah ವಿರುದ್ಧ ಅವತ್ತಿಗೇನು ಕಥೆನೇ ಗೊತ್ತಿಲ್ಲ. ಬಟ್ ಅಲ್ಲಿ ಏನೇ ಆದರೂ ಸಂಬಂಧ ಅಳಸಿದೆ, ಸಂಬಂಧ ಕಿತ್ತೋಗಿದೆ, ಸಂಬಂಧ ಸರಿ ಇಲ್ಲ ಅಂತ ಹೇಳ್ಬೋದು ಜೆ ಡಿ ಎಸ್ ಬಿಜೆಪಿದು. ಎಸ್ ವಿನಾಯಕ್
ಸರ್, ಏನಂದರೆ ಕುಮಾರಸ್ವಾಮಿ ಅವರು ನಿನ್ನೆ ಒಂದು ರೀತಿ ಹೇಳಿದರು, ಇವತ್ತೊಂದು ರೀತಿ ಹೇಳ್ತಾ ಇದ್ದಾರೆ ನಾವು ಮಾಡ್ತೀರಿ ಅಂತ.
ಹ್ಮ್ ಹೇಳ್ತಾವ್ರೆ. ಹ್ಮ್
ಬಟ್ ಜೆ ಡಿ ಎಸ್ನಲ್ಲಿ ಕುಮಾರಸ್ವಾಮಿ ದೊಡ್ಡ ನಾಯಕ, ಕೇಂದ್ರ ಸಚಿವರಾಗಿದ್ದಾರೆ.
ಹ್ಮ್ ಜೆ ಡಿ ಎಸ್ ನಲ್ಲಿ ದೊಡ್ಡ ನಾಯಕ, ರಾಜ್ಯದಲ್ಲಿ ಕೂಡ ದೊಡ್ಡ ನಾಯಕ.
ಬಟ್ ಅವರು ಒಂದು ಮಾತಾಡ್ತಾರೆ ಅಂದರೆ ಅದಕ್ಕೆ ಭಾಳ ಇಂಪಾರ್ಟೆನ್ಸ್ ಇರುತ್ತೆ ಸರ್. ಬಟ್ ನಿನ್ನೆ ಒಂದು ಹೇಳಿಕೆ ಕೊಡೋದು, ಇವತ್ತೊಂದು ಹೇಳಿಕೆ ಕೊಡೋದು ಪಕ್ಷಕ್ಕೂ ಡ್ಯಾಮೇಜು, ನಾಳೆ ಮೈತ್ರಿಗೂ ದೊಡ್ಡ ಡ್ಯಾಮೇಜ್ ಆಗುತ್ತೆ ಅದು.
ಮೈತ್ರಿ ಡ್ಯಾಮೇಜ್ ಆಗಿದೆ,
ಅದೇ ಬಟ್ ಅದೇ ಇಲ್ಲ ಸಲ್ಲದ ಕಾರಣಗಳನ್ನು ಹೇಳಿ ಟೀಕೆ ಮಾಡೋದು ಸರಿ ಇಲ್ಲ ಅಂತ
ಇಲ್ಲ ಸಲ್ಲದ ಕಾರಣ ಅಂತ ಅನ್ಬೇಡಿ. ಪ್ರಜ್ವಲ್ ರೇವಣ್ಣ ಗನಂದಾರಿ ಕಾರ್ಯವನ್ನ ಪೆಂಡ್ರೈವ್ ಮೂಲಕ ಪ್ರೀತಮ್ ಹಂಚಿರೋದಕ್ಕೆ ಅವ್ರಿಗೆ ಸಿಟ್ಟು.
ಅದನ್ನ ಪಕ್ಷದಲ್ಲಿ ಕೂತ್ ಮಾತಾಡ್ಬೋದು ಸರ್, ಹೈಕಮಾಂಡಲ್ಲಿ.
ಅದನ್ನ ಹೇಳಿದಾರಲ್ಲ, ಪೆನ್ಡ್ರೈವ್ ಹಂಚಿದ್ದು ಪ್ರೀತಮ್ ಗೌಡ. ಏನಾರ ಮಾರ್ಪು ಮಾಡಿ ಫೇಕ್ ಸುಳ್ಳು ಸುದ್ದಿಯನ್ನು ಹಬ್ಬಿಸಿದ್ದರೆ ಪ್ರೀತಮ್ ಗೌಡ ಇಲ್ಲಿ ಬ ಇಲ್ಲಿ ಇರಬಾರ ಸುದ್ದಿ ಎಲ್ಲ ಮಾಡಿ ಸುಳ್ಳು ಸುದ್ದಿ ಹಬ್ಬಿಸ್ಬಿಟ್ಟವನಪ್ಪ, ಸುಳ್ಳು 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 ಆಪಾದನೆ ಮಾಡೋರೆ ಅಂತ ಅನ್ಬೋದಿತ್ತು.
ಹೌದು, ಒಪ್ಬೋದು, ಹೇಳ್ಬೋದು. ಹೌದು,
ವಾಸ್ತವ ತಾನೆ?
ಹೌದು
ಆದರೆ ಅದನ್ನು ಆಚೆ ತಂದ್ಬಿಟ್ರಲ್ಲ ಅನ್ನೋ ಸಿಟ್ಟು ಒಂದು. ಎರಡನೇದು, ನಮ್ಮನ್ನು ಸರಿಯಾಗಿ ನಡ್ಸ್ಕೋತಿಲ್ಲ ಅಂತ.
ಹ್ಞೂ
ಎರಡು ಸಂಸದ ಸ್ಥಾನ, ಕೇಂದ್ರದಲ್ಲಿ ಟಾಪ್ ಸೆವೆನ್ ಪಟ್ಟ, ಈಗಿದ್ದಾಗ್ಯೂ ನಡ್ಸ್ಕೊಳ್ಳೋದೇನಿದೆ ಅಂತ.
ಹ್ಞೂ ಹೌದು.
ಇಷ್ಟು ಬೇಗ ಇದಾಗೋಯ್ತಾ?
ಹ್ಞೂ
ಒಂದೂವರೆ ತಿಂಗಳಲ್ಲೇ ಇಷ್ಟೊಂದು ಅಧ್ವಾನ ಆಗೋಯ್ತಾ? ಬಿ ಜೆ ಪಿಯವ್ರು ತೊಂದರೆ ಕೊಟ್ಬಿಟ್ರ ಅಂದರೆ ಈಗಲೂ ಬಿ ಜೆ ಪಿಯವ್ರು ಕರೀತಾರೆ, ಬಂದು ಮರ್ಜ್ ಮಾಡಿ ಪಾರ್ಟಿನ, ನೀವೇ ನೆಕ್ಸ್ಟ್ ಸಿ ಎಂ ಕ್ಯಾಂಡಿಡೇಟ್ ಅಂತ. ಈ ಥರ ಎಲ್ಲ ಚರ್ಚೆ ಇದೆ. ಬಟ್ ಇಲ್ಲ ಸಲ್ಲದ ಕಾರಣ ಇಲ್ಲ, ಅವ್ರಿಗೆ ರೈಟ್ ರೀಸನ್. ಪ್ರೀತಮ್ ನಮ್ಮ ವಿರುದ್ಧ ಷಡ್ಯಂತ್ರ, ಅಯ್ಯೋ ಚುನಾವಣೆ ವಿರುದ್ಧವಾಗಿ ಮಾಡಿದ್ರಲ್ಲ, ಏನು ಮಾಡೋಕ್ಕಾಗತ್ತೆ? ಪ್ರೀತಮ್ ಗೌಡ ಕಾರಣಕ್ಕೆ ಪ್ರಜ್ವಲ್ ಸೋತಿದ್ದು. ಈಗ ಪ್ರಜ್ವಲ್ ಗೆದ್ಬಿಟ್ಟಿದ್ರೆ ಕುಮಾರಸ್ವಾಮಿ ಡೆಲ್ಲಿಲಿ, ಈ ಕಡೆ ಕೋಲಾರ ಸಂಸದರು, ಈ ಕಡೆಗೆ ಪ್ರಜ್ವಲ್ ನಿಲ್ಸ್ಕೊಂಡು ಮಾತಾಡಕ್ಕಾಯ್ತಿತ್ತಾ?
ಹ್ಞೂ ಹೌದು,
ಯಾವುದೇ ವಿಷಯ ಬಂದ್ರು ಪ್ರಜ್ವಲ್ ಸೆಷನ್ ಅಲ್ಲಿ ಕೂತ್ಕೊಂಡು ಅವ್ರನ್ನ ಟೀಕೆ ಫೇಸ್ ಮಾಡಕ್ ಸಾಧ್ಯ ಆಗ್ತಿರ್ಲಿಲ್ಲ.
ಹೌದು
ಕರೆಕ್ಟ್.
ಅಟ್ಲೀಸ್ಟ್ ಕುಮಾರಸ್ವಾಮಿ ಇವಾಗ ಫ್ರೀಯಾಗಿ ಮಾತಾಡ್ತಾವ್ರೆ, ಪಕ್ಕದಲ್ಲಿ ಕೋಲಾರ ಸಂಸದರನ್ನ ನಿಲ್ಸ್ಕೊಂಡು
ಹೌದು
ಅಲ್ವಾ?
ಹೌದು.
ಪ್ರಜ್ವಲ್ ನಿಲ್ಸ್ಕೊಂಡು ಹಿಂಗೆ ಮಾತಾಡಕ್ ಆಗ್ತಿತ್ತಾ? ಪ್ರೀತಮ್ ಮಾಡಿದ ಒಳ್ಳೆ ಕೆಲಸನೇ, ಆದ್ರೆ ಬ್ಲರ್ ಮಾಡ್ಬೇಕಾಗಿತ್ತು ವಿಡಿಯೋನ ಅನ್ನೋದು ಒಂದಷ್ಟು ಜನ ಹೇಳಿದ್ರು. ಬಟ್ ಪ್ರೀತಮ್ ಗೌಡ್ರೆ ಮಾಡೋದು ಅನ್ನೋ ಪ್ರೂಫ್ ಏನಿದೆ ಅನ್ನೋ ಚರ್ಚೆ ಇದೆ, ಒಂದಷ್ಟು ಜನ ಆರೋಪ ಮಾಡ್ತಾರೆ.
ಹೌದು
ಅಂಡ್ ಎರಡನೇ ಕಾರಣ, ನಮ್ಮ ನಡ್ಸ್ಕೋತಿಲ್ಲ, ಬಟ್ ಅದನ್ನು ಜನ ಒಪ್ಪಕ್ಕೆ ರೆಡಿ ಇಲ್ಲ. ಏ ನರೇಂದ್ರ ಮೋದಿ ಅವರು ಅಷ್ಟೊಂದು ಇದು ಮಾಡ್ತಾರೆ ಅಂತ ಏನೋ ಹೇಳ್ತಾವ್ರೆ.
ಸರ್. ಅಲ್ಲ, ಕೇಂದ್ರದಲ್ಲಿ ಕ್ಯಾಬಿನೆಟ್ ಸ್ಥಾನ ಕೊಟ್ಟಿದ್ದಾರೆ, ಹಾಗೆ ಆಯೋಗಗಳಿರ್ತಾವಲ್ಲ ಅದರಲ್ಲೂ ಪ್ರಮುಖವಾಗಿ ಅವರು ಸ್ಥಾನ ಕೊಟ್ಟಿದ್ದಾರೆ.
ಹ್ಞೂ
ಇನ್ನು ಬಿ ಜೆ ಪಿ ನಾಯಕರಿಗೆ ಕೂಡ ಅಂಥ ಸ್ಥಾನಮಾನ ಸಿಕ್ಕಿಲ್ಲ ಕ್ಯಾಬಿನೆಟ್ನಲ್ಲಿ, ಬಟ್ ಇವರಿಗೆಲ್ಲ ಸಿಗ್ತಾ ಇದೆ. ಬಟ್ ಇನ್ನೇಗೆ ನಡೆಸ್ಕೋಬೇಕು?
ಇವರೇ ಪಟ್ಟಿ ಕೊಡಬೇಕಾಗಿತ್ತು ನಮ್ಮನ್ನ ನಡೆಸಿಕೊಳ್ಳುವ ರೀತಿ ಅಂತ. ಬಟ್ ಕುಮಾರಸ್ವಾಮಿ ಒಳ್ಳೆ ಮನುಷ್ಯ ವಿನಾಯಕ್.
ಹೌದು,
ಕುಮಾರಸ್ವಾಮಿ ಕುಮಾರಣ್ಣ ಅಂತ ಇಷ್ಟ ಆಗೋದು ಅವರ ಸಿಂಪ್ಲಿಸಿಟಿ ಇವೆಲ್ಲ ಕಾರಣಕ್ಕೆ. ಬಟ್ ಏನು ಮಾಡ್ತಾರೆ, ಅಕ್ಕಪಕ್ಕ ಯಾರು ಹೇಳ್ತಾರೆ ಅವ್ರಿಗೆ ಬೇಗ ರಿಯಾಕ್ಟ್ ಆಗಿಬಿಡ್ತಾರೆ.
ಹ್ಞೂ
ಇಲ್ಲಾಗಿದೆ ಅದೇ ಸರ್ ಅಲ್ಲ ಬಹುಶಃ.
ಕುಮಾರಸ್ವಾಮಿ ಬಂದು ಅವತ್ತು ಅವರು ಪ್ರೆಸ್ ಮೀಟ್ ಆಗ್ಬೇಕಾದ್ರೆ ಮೂಗಲ್ ರಕ್ತ ಬಂದಾಗ ಆ ಸನ್ನಿವೇಶಕ್ಕೂ ಬಿಫೋರ್ ತಾನೇ ಇದಕ್ಕೆಲ್ಲ ಓಕೆ ಅಂತೆಲ್ಲ ಮಾತಾಡಿದ್ದು.
ಹೌದು ಸರ್, ಹೌದು
ಹೌದು.
ನೆಕ್ಸ್ಟ್ ಡೇ ಅದು ಟ್ರಿಗರ್ ಆಗುತ್ತೆ, ಉಲ್ಟಾ ಆಗ್ತಾರೆ ಅಂದರೆ ಒಂದಷ್ಟು ಜನ ಅವ್ರ ಪಾರ್ಟಿಯವರೇ ಅಣ್ಣ ಹಂಗೆ ಅಣ್ಣ ಹಿಂಗೆ. ಅಯ್ಯೋ ದೇವ್ರೆ, ಇಬ್ಬರು ಸೇರಿದ್ರೆ ತಾನೇ ಗೆಲುವು.
ಹೌದು
J D S B J P ದೂರ ಆದರೂ ವಿಧಾನಸಭೆನ ಕಾಂಗ್ರೆಸ್ ಅವ್ರು ಗೆದ್ರು, J D S B J P ಒಂದಾದರೂ ಲೋಕಸಭೆನ B J P J D S ಗೆದ್ರು, ಇಷ್ಟೇ ಮ್ಯಾಟ್ರು.
ಹೌದು.
ಬಟ್ ಪ್ರೀತಮ್ ಗೌಡ ಒಂದೇ ಕಾರಣ ಅನ್ನೋದೆಲ್ಲ ಸುಳ್ಳು. ಬಟ್ ಒಂದಷ್ಟು ಜನ ಹೇಳಿಕೆ ಮಾತು ಒಂದು ಏನೋ ಹೇಳ್ತಾರಲ್ಲ, ಏ ಅಣ್ಣ ಹಂಗೆ ಅಣ್ಣ ಹಿಂಗೆ ಅಂತ, ಅವು ಸಮಸ್ಯೆ. ಎಸ್ ವಿಜಯ್ ಸರ್,
ಅದೇ ಈಗ ಪ್ರೀತಮ್ ಗೌಡ ಒಬ್ಬರ ಆ ಕಾರಣಕ್ಕೆ ನಾವು ಏನು ಬೇಕಾದರೂ ಮಾಡ ಮಾಡ್ಬೋದು, ಮಾಡಬಲ್ಲೆವು ಅನ್ನೋದು ನಿಂತಿದ್ದಾರೆ ಕುಮಾರಸ್ವಾಮಿ. ಅದೊಂದೇ ಕಾರಣ.
ಪ್ರೀತಮ್ ಗೌಡ ಅವರು ಎಮ್ ಎಲ್ ಎ ಆಗ್ಬೇಕು ತಾನೆ?
ಹಾಂ, ಹೌದು.
ಪ್ರೀತಮ್ ಗೌಡಂಗೆ ಆಸೆ ಅಲ್ವಾ ನಾನು ಲೀಡರ್ ಆಗಬೇಕು ಅಂತ?
ಹಾಂ, ಆಸೆ ಇದೆ.
ಪ್ರತಿಯೊಬ್ಬರು ಇದ್ದೇ ಇರುತ್ತೆ ಕಾಮನ್ ಆಗಿ.
ಪ್ರೀತಮ್ ಗೌಡರು ಒಕ್ಲಿಗ್ರೆ, ಕುಮಾರಸ್ವಾಮಿ ಅವರು ಒಕ್ಲಿಗ್ರೆ. ಹಾಸನದಲ್ಲಿ ಜೆ ಡಿ ಎಸ್ನ ಸೋಲ್ಸೆ ಪ್ರೀತಮ್ ಗೌಡ್ರು ಗೆದ್ದಿದ್ದು.
ಹೌದು,
ಹಾಸನದಲ್ಲಿ ಈಗ ಜೆ ಡಿ ಎಸ್ನ ಸೋಲ್ಸಿ ಕಾಂಗ್ರೆಸ್ ಗೆಲ್ಲಕ್ಕೆ ಕಾರಣ ಪ್ರೀತಮ್ ಗೌಡ್ರದ್ದು ಕಾರಣ, ಕಾಂಟ್ರಿಬ್ಯೂಷನ್, ಓಪನ್ ಸೀಕ್ರೆಟ್. ಪ್ರೀತಮ್ ಗೌಡ್ರು ಸ್ಟ್ರಾಂಗಾ ವೀಕಾ?
ಹಾಗೆ ಸರ್,
ಸ್ಟ್ರಾಂಗ್.
ಸ್ಟ್ರಾಂಗು ಹೌದು, ವೀಕು ಹೌದು. ವೀಕ್ ಅವರೇ ಗೆಲ್ಲಕ್ಕಾಗ್ಲಿಲ್ಲ, ಸ್ಟ್ರಾಂಗ್ ಪ್ರಜ್ವಲ್ ಸೋಲ್ಸವ್ರೆ.
ಮ್ಯಾಟ್ರು.
ಹೌದು.
ಸೊ ಹಾಗಾಗಿ ರಾಜಕಾರಣ ಎಲ್ಲ ಅದೇ ಮಾಡೋದು. ಇದೇ ಡಿ ಕೆ ಶಿವಕುಮಾರ್ ವಿರುದ್ಧ ಕುಮಾರಸ್ವಾಮಿ ಸೋತಿರ್ಲಿಲ್ವಾ?
ಹೌದು.
ಹೌದು.
ಇದೇ ಡಿ ಕೆ ಶಿವಕುಮಾರ್ ದೇವೇಗೌಡರನ್ನ ಸೋಲ್ಸಿರ್ಲಿಲ್ವಾ? ಇದೇ ಡಿ ಕೆ ಶಿವಕುಮಾರ್ ಅನಿತಾ ಕುಮಾರಸ್ವಾಮಿ ಅವ್ರನ್ನ ಡಿ ಕೆ ಸುರೇಶ್ ಸೋಲ್ಸಿರ್ಲಿಲ್ವಾ? ಇದೇ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಕಾಂಗ್ರೆಸ್ ಅಭ್ಯರ್ಥಿ ಸೋಲ್ಸಂಗಾಗ್ಲಿಲ್ವಾ?
ಸೋಲ್ಸಿದ್. ಹೌದು.
ಅವ್ರ ಜೊತೆ ಮೈತ್ರಿ ಮಾಡ್ಕೊಂಡಿರ್ಲಿಲ್ವಾ?
ಹೌದು.
ಈಗ ಸೋಲ್ಸಿರ್ಬೋದು ಪ್ರೀತಮ್ ಗೌಡ್ರು ಹಂಚಿರ್ಬೋದು, ಬಟ್ ರಾಜಕಾರಣ ಅಂದಾಗ ಒಂದಾಗ್ತಾರಲ್ಲ.
ಅಂದರೆ ಪಾರ್ಟ್ ಟೈಮ್ ಪಾಲಿಟಿಕ್ಸ್ ಸರ್ ಇದು.
ಪಾರ್ಟ್ ಟೈಮ್ ಅಂತಲ್ಲ, ನನಗೆ ಹೆಂಗ್ ಬೇಕು ಹಂಗೆ ಪಾಲಿಟಿಕ್ಸ್.
ಅಂದರೆ ಏನೋ ಈಗ ನಾವು ಮೈತ್ರಿ ಇದೀವಿ ಅನ್ನೋ ಕಾರಣಕ್ಕೆ ನಾವು ಹೇಳ್ದಂಗೆಲ್ಲ ಕೇಳ್ಕೊಬೋದು, ಬಿ ಜೆ ಪಿನ ಹಿಂಗೆ ಹಿಡ್ಕೋಬೋದು ಅನ್ನೋ ಥರದ್ದು ಅಂತ.
ಒಪ್ಪಲ್ಲ. ಪ್ರೀತಮ್ ಗೌಡ್ರು ಬಿಜೆಪಿ ಬಟ್ ಕಾಂಗ್ರೆಸ್ಗೆ ಹೋದ್ರೆ clear cut M L A.
ಹೌದು
B J P candidate ಅನ್ನೋ ಕಾರಣಕ್ಕೆ Muslims J D S vote ಹಾಕಿದ್ರು. ಇದೇ ಪ್ರೀತಮ್ ಗೌಡ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿದ್ರೆ ಕಾಂಗ್ರೆಸ್ ಕೋಟ್ ಹಾಕಿರೋರು ಮುಸ್ಲಿಮ್ಸು.
ಪ್ರೀತಮ್ ಗೌಡ ಹೋಗ್ಬೋದಾ?
ಹಾಸನದಲ್ಲಿ ಪ್ರೀತಮ್ ಗೌಡ ಸೋಲಿಗೆ ಕಾರಣ Muslims J D S vote ಹಾಕಿದ್ದು, ಮುಸ್ಲಿಮ್ಸು ಕಾಂಗ್ರೆಸ್ ಕೋಟ್ ಹಾಕಿದ್ರೆ ಪ್ರೀತಮ್ ಗೌಡ ಬಿಜೆಪಿ ಗೆದ್ದಿರೋರು.
ಓಟ್ ಹಾಕಿದರೆ ಗೆದ್ದಿರೋದು.
ಚನ್ನಪಟ್ಟಣದಲ್ಲಿ Muslims J D S vote ಹಾಕಿದ್ಕೆ BJP Yogeshwar ಸೋತಿದ್ದು. ಚನ್ನಪಟ್ಟಣದ ಮುಸಲ್ಮಾನರು ಕಾಂಗ್ರೆಸ್ ಕೋಟ್ ಹಾಕಿದ್ರೆ ಕುಮಾರಸ್ವಾಮಿ ಗೆಲ್ತಿರ್ಲ, ಯೋಗೇಶ್ವರ್ ಗೆದ್ದಿರೋರು.
ಹೌದು
ಲಾಜಿಕ್ ಇದು,
ಹೌದು.
ರಿಯಾಲಿಟಿ. ಪ್ರೀತಮ್ ಗೌಡ ಈಗ ಮೈತ್ರಿ ಆಗ್ಬಿಟ್ಟವ್ರೆ ಅಂತ ನೆಕ್ಸ್ಟ್ ಟಿಕೆಟ್ ಬಿಡೋಣಕ್ಕಾಗತ್ತೆ? ನಾವು ಹೋದ್ರೆ ಕಾಂಗ್ರೆಸ್ಗೆ ಹೋಗ್ತಾರೆ
ಹೌದು.
ಅಲ್ಲ, ಈ ಎಲ್ಲ ಬೆಳವಣಿಗೆಯಿಂದ ಪ್ರೀತಮ್ ಗೌಡ ಏನಾದರೂ ಜಂಪ್ ಆಗ್ಬೋದಾ ಅಂತ.
ಅಷ್ಟೇ. ಸರ್, ನೀವು ಸನ್ಯಾಸಿ ಅಲ್ಲ, ನಾನು ಸನ್ಯಾಸಿ ಅಲ್ಲ.
ಓಕೆ.
ರಾಜಕೀಯದಲ್ಲಿ ಯಾರೂ ಸನ್ಯಾಸಿ ಅಲ್ಲ.
ಪ್ರೀತಮ್ ಗೌಡ್ರು ರಾಜಕಾರಣ ಮಾಡಕ್ ಬಂದವ್ರೆ, ಕುಮಾರಸ್ವಾಮಿ ರಾಜಕಾರಣ ಮಾಡಕ್ ಬಂದವ್ರೆ ಅಷ್ಟೇ.
ಹ್ಞೂ. ಅಲ್ಲ, ಯಾರೋ ಕುಮಾರ್ ಮೈತ್ರಿ ಆಗಿದೆ ಅನ್ನೋ ಕಾರಣಕ್ಕೆ ನಮ್ಮನ್ನು ತಡೀತಾರ ಅನ್ನೋದಾದರೆ ನಾನು ಯಾಕೆ ಇಲ್ಲಿರ್ಬೇಕು ಅನ್ನೋದು ಬಂದು ಬಂದೇ ಬರುತ್ತಲ್ಲ ಪ್ರೀತಮ್ ಗೌಡಗೆ.
ಸಹಜವಾಗಿ ಬರುವಂಥ ಪ್ರಶ್ನೆ.
ಹ್ಞೂ.
ಬಟ್ ಪಾದಯಾತ್ರೆಗೆ ಕೊನೆಗೆ ಒಪ್ಕೊಂಡಿದ್ದಾರೆ, ಚಾಲನೆ ಕೊಡ್ತೀವಿ ಅಂತಾರೆ.
ಹೌದು.
ಆದ್ರೆ ಏನು ಗೊತ್ತಲ್ಲ, ಯಾವುದೇ ಗೊಂದಲ ಇಲ್ಲದೆ ಇದ್ರೆ ಆ ಪ್ರೀತಿ ಬಾಂಡಿಂಗ್ ಇರುತ್ತೆ.
ಷರತ್ತುಗಳು. ಹ್ಞೂ.
ಮೈತ್ರಿಯಲ್ಲಿ ಕನ್ನ ಮೈತ್ರಿ ಎಂಬ ಕನ್ನಡಿ ಒಡೆದಿದೆ, ಜಸ್ಟ್ ಜೋಡಿಸಿದ್ದಾರೆ ಅಷ್ಟೇ.
ಅಷ್ಟೆ.
ಯಾವಾಗ ಬೇಕಾದ್ರೂ ಹೊಡಿಬೋದು,
ಜೆ ಡಿ ಎಸ್ ಬಿಜೆಪಿ ಮೈತ್ರಿ ಎಂಬ ಕನ್ನಡಿ ಒಡೆದಿದೆ, ಜಸ್ಟ್ ಈಗ ಜೋಡಿಸಿದ್ದಾರೆ ಅಷ್ಟೇ. ಮುಖ ನೋಡ್ಕೋಬೇಕಾದ್ರೆ ಎಲ್ಲ ಒಡೆದೋದಂಗೆ ಕಾಣೋದು.
ಕರೆಕ್ಟ್.
ಯಾವುದು ಸರಿ ಇಲ್ಲ ಅಂತ.
ಅಂದರೆ ಅದೇ ಪ್ರೀತಿ, ಅದೇ ವಿಶ್ವಾಸ, ನಾವು ಒಂದು ಅನ್ನೋದು ಬರಲ್ಲ.
ಇಲ್ಲ.
ಈ ಕಿರಿಕಿರಿ ಇದ್ದದ್ದೇ.
ಓಕೆ.
ಎಸ್, ತಾವೇನು ಹೇಳ್ತೀರಿ? J D S B J P ಪಾದಯಾತ್ರೆ ಜೆ ಡಿ ಎಸ್ ಒಪ್ಪಿರಲಿಲ್ಲ, ಒಪ್ಕೊಂಡ್ರು, ತಿರಸ್ಕಾರ ಮಾಡಿದ್ರು, ಒಪ್ಕೊಂಡ್ರು. ಬಟ್ ಈ ಪಾದಯಾತ್ರೆಯಲ್ಲಿ ಅವರ ಬಾಂಧವ್ಯ ಅಷ್ಟೇ, ಹಾಲು ಜೇನಿನಂತೆ ಹಾಲು ನೀರಿನಂತೆ ಒಂದಾಗಿ ಹೋಗ್ತಾರ, ಸಾಧ್ಯ ಆಗತ್ತಾ? ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೀವೇನೋ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕರ್ನಾಟಕ ಟಿವಿ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.